Sirigannadam Gelge, Sirigannadam ಬಾಳ್ಗೆ. ಸಾಹಿತ್ಯದಲ್ಲಿ ಸ್ವಪ್ನಗಳ ಸ್ವಾರಸ್ಯ. ಕನಸು ಯಾರಿಗೆ ಇಲ್ಲ? ಕನಸು ಪ್ರತಿ ಜೀವಿಗಳಿಗೂ ಒಂದು ಕನಸಿದೆ ಎನ್ನುವಂಥದ್ದು. ಇವತ್ತು ಸಾಹಿತ್ಯದಲ್ಲಿ ಕವಿಗಳ ಆಶಯದಲ್ಲಿ ಕನಸು ಹೇಗೆ ಮೂಡಿಬಂದಿದೆ ಎನ್ನುವುದನ್ನು ನಾನು ನಿಮ್ಮ ನಿಮ್ಮಲ್ಲಿ ತಿಳಿಸಕ್ಕೆ ಬಯಸ್ತಾ ಇದ್ದೀನಿ. ಇಲ್ಲಿ ನಾನು ಶಾಲೆಯನ್ನು ಓದ್ತಾ ಇರುವಾಗ ಒಂದು ಪದ್ಯ ಇತ್ತು, ತಿರುಕನೋರ್ವ ನೂರ ಮುಂದೆ ಇರುತ್ತಿರಲೊಂದು ಕನಸು ಕಂಡನು. ಹೀಗೆ ಅವನು ತಿರುಕನೊಬ್ಬನು ಕನಸಿನಲ್ಲಿ ತನಗೆ ರಾಜಪಟ್ಟವನ್ನು, ಅದರ ವೈಭವವನ್ನು ವರ್ಣಿಸುತ್ತಾ ಮತ್ತೆ ಕನಸು ಒಡೆದು ಎಚ್ಚರವಾದ ಮೇಲೆ ಆತ ಎಂದಿನಂತೆ ತಿರುಪೆಗೆ ಹೋಗುವಂತಹ ಸಂಗತಿಯನ್ನು ಇಲ್ಲಿ ಒಂದು ಸಾಹಿತ್ಯದಲ್ಲಿ ಕಥಾರೂಪದಲ್ಲಿ ನಿರೂಪಿಸಿರುವುದನ್ನು ನೋಡ್ತೀವಿ. ಅಂದರೆ ಈ ಲೋಕದ ವೈಭೋಗಗಳ ನಶ್ವರತೆಯನ್ನು ಇಲ್ಲಿ ಹೇಳುವಂಥದ್ದು ಕನಸು ಅಂತ. ವಾಸ್ತವದಲ್ಲಿ ಯಾವುದು ಅಪ್ರಾಪ್ತವೋ ಅಥವಾ ಅಂತರಾಳದಲ್ಲಿ ತೀವ್ರ ಆಶಿಸಿದ್ದನ್ನು ಪಡೆಯದೆ ಹತಾಶನಾಗಿದ್ದನೋ ಅದನ್ನೇ ಕಡೆಯ ಪಕ್ಷ ಕನಸಿನಲ್ಲಾದರೂ ಆತ ಸುಖಿಸಿದಂತೆ ಕಾಣ್ತಾನೆ. ಇದು ಒಂದು ಕನಸಿನ ಒಂದು ವೈಭೋಗ ಅಂತ ಹೇಳ್ಬೋದು. ಈ ಎಚ್ಚರ ಮತ್ತು ಸ್ವಪ್ನ, ನಿದ್ದೆ ಹತ್ತಿರುವಂಥ ಸಂದರ್ಭ, ಎಚ್ಚರವಾಗಿಯೂ ಇರುತ್ತೆ, ನಿದ್ದೆನೂ ಹತ್ತಿರುತ್ತೆ. ಅಂಥನಲ್ಲಿ ಈ ವರ್ಣನಾತ್ಮಕ ಕನಸುಗಳು. ಸೊ ಇಂತಹ ಕನಸಿನಲ್ಲಿ ಒಂದು ನೆನಪಾಗುವಂಥದ್ದು ಕುವೆಂಪುರವರ ರಾಮಾಯಣ ದರ್ಶನ. ಈ ಕಾವ್ಯದಲ್ಲಿ ಮಂಥರೆಗೆ ಬೀಳುವಂಥ ಕನಸು ಇಂಥದೇ. ಶ್ರೀರಾಮರಿಗೆ ಯುವರಾಜ ಪಟ್ಟವನ್ನು ಮಾಡಬೇಕು ಅಂತ ಹೇಳಿ ದಶರಥ ನಿರ್ಣಯ ಕೈಗೊಂಡಾಗ ಕೈಕೆ ಭರತರಿಗಾಗಿಯೇ ಬದುಕಿದ್ದ ಮಂಥರೆಯ ಸುಳಿ, ಮಮತೆಯ ಸುಳಿ ಮಂಥರೆಗೆ ಈ ಇರುಳು, ಒಂದು ಇರುಳು ಒಂದು ಕನಸನ್ನ ಬೀಳುತ್ತೆ. ಅದನ್ನು ಕವಿ ಕುವೆಂಪುರವರು, ರಾಷ್ಟ್ರಕವಿ ಕುವೆಂಪು ಹೀಗೆ ಹೇಳ್ತಾರೆ. ಮುದುಕಿಯಾದನ್ ಏಕೈಕೆ ಭರತನಂ ಕೈಬಿಡಿದು ಮರುಧರೆಯನ್ ನೆಲೆಯುರಿಯುತ್ತಿದ್ದ ವಿಧವೆಯೋಳ್ ಕುಬ್ಜೆ ಕರೆದೊಡೆದಂ ಕಿವಿಗೊಡದೆ ಮಗನೊಡನೆ ಕಿರಿರಾಣಿ ಮುಂದು ಮುಂದಲ್ ಕೊಯ್ತಿರೆ ಬೈಗುಗಳ್ತಿಲೆ ಇಳಿದು ನುಂಗಿದ ತೀರ್ವರಂ ತೊಳ ತೊಳಲಿ ನೀರೆಡೆಸಿ ದೆಸೆ ದೆಸೆಗೆ ಬಾಯ್ಬಿಟ್ಟು ನಿಡು ಒರಲಿ ಗೂನಿ ತಾಂ ಕೆಡೆದಳ್ ಆ ಮರಳುಗಾವಲಿ ಇಳೆಗೆ ರಾಮನಂ ಕರೆ ಕರೆದು ನಿಡು ಸರದೋಳ್ ಆಕ್ರಂದಿಸುತ್ತೆ ಕೂಗಿ ಕ್ರೂರ ದುಸ್ವಪ್ನ ಜೇಡನ ಪೀಡನೆಗೆ ಸಿಲ್ಕಿ ನಡು ನಡುಗಿ ದೊದ್ದಾಡಾಯ್ತು ಮಂಥರೆಯೊಡಲ್ ಬಲೆಗೆ ಬೀಳ್ದೊಂದು ಪುಳುವಂತೆ ಹಾಸಗೆ ಕೆದರೆ ಕುಳ್ತಳ್ ಧಿಲ್ಲೆಂದು ಬಡಿದಿದು ಭಯಗ್ರಹಂ ಮಂಥರೆಗೆ ಕೆಡೆದನ್ ಆಂ ಸ್ವಪ್ನ ಮಾಡಿದಿದೋ ತನಗೆನು ತಲಿ ಚಿಂತಿಸುತ್ತಿರೆ ಕಿವಿಗೆ ಮುದುದೈ ನಲೆವ ಮಂಗ್ ನಲಿವ ಮಂಗಳವಾದ್ಯ ಸಂಭ್ರಮಮಂ ಅಂತ. ಶ್ರೀರಾಮರ ಪಟ್ಟಾಭಿಷೇಕದಿಂದ ಕೈಕೆ ಭರತರಿಗೆ ಎಂತಹ ದುಸ್ಥಿತಿ ಅಂತ ಒದಗುವುದು ಅಂತ ಹೇಳಿ ಮಂಥರೆಯನ್ನ ಮಂಥರೆ ಮನಸ್ಸಿನಲ್ಲಿಯೇ ಕಲ್ಪಿಸಿಕೊಳ್ಳುವಂತಹ ಅದಕ್ಕೆ ತಕ್ಕುದಾದಂತಹ ಒಂದು ಕನಸನ್ನು ಕಾಣುವಂಥದ್ದು. ಮಹಾಕಾವ್ಯಗಳ ಸಂದರ್ಭಗಳಲ್ಲಿ ಕಥೆಯ ಕ್ರಿಯೆ ಮುಂದುವರೆದುದಕ್ಕೆ ಅತ್ಯಂತ ಅಗತ್ಯವಾದ ತಂತ್ರಗಳಾಗಿವೆ ಈ ಕನಸುಗಳು ಅಂತ ಅಲ್ಲಿ ಪರಿಗಣಿಸಬಹುದು ಅಂತ ಹೇಳಿ ಮುಂದಿನ ಒಂದು ಮಹಾಕಾವ್ಯಗಳಲ್ಲಿ ಮತ್ತು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಈ ಕನಸುಗಳ ಸಂಭ್ರಮವನ್ನು ಮತ್ತೆ ನೋಡೋಣ. ಜೈ ಕನ್ನಡಾಂಬೆ.